ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನಿವತ್ತು ತುಂಬ ಖುಷಿಯಾಗಿದ್ದೇನೆ. ಯಾಕಂತ ಹೇಳಿದರೆ ನಾನು ಬಂದಿದ್ದೇನೆ ನನ್ನ ತಾಯಿ ಮನೆಗೆ. ತಾಯಿ ಮನೆ ಅಂತ ಹೇಳಿದ್ರೆ ಎಲ್ಲರಿಗೂ ಆಬ್ವಿಯಸ್ಲಿ ಖುಷಿಯೇ ಅಲ್ವಾ?
ಬಾ ಇಲ್ಲಿ ನೋಡು ಒಂದ್ಸಲ. ಇಲ್ವಾ ಮುಂದಿನ ಇಲ್ವಾ?
ಒಂದರಿ ಹತ್ತಿ ನೋಡು ಹೋಗು. ನಾನು ಹೇಳಿದೆಲ್ಲ ನನ್ನ ತಾಯಿ ಮನೆಯಲ್ಲಿದ್ದೇನೆ ಅಂತ ಹೇಳಿ. ನನ್ನ ಬ್ಯಾಕ್ಗ್ರೌಂಡಲ್ಲಿ ಇವತ್ತು ತುಂಬ ಜನ ಕಾಣ್ತಾ ಇರಬಹುದಲ್ಲ. ಅವತ್ತು ರಜೆ ಅಂತ ಹೇಳಿ ಎಲ್ಲರೂ ಊರಿಗೆ ಬಂದಿದ್ದಾರೆ. ಯಾರಪ್ಪ ಅಂತ ಹೇಳಿದ್ರೆ ಆ ಸೈಡಲ್ಲಿ ಕನ್ನಡಕ ಹಾಕಿಕೊಂಡವರನ್ನ ನಾನು ಪರಿಚಯ ಮಾಡಿದ್ದೆ. ನನ್ನ ತಾಯಿ ಮನೆಗೆ ಬಂದ ಡೈಲಿ ವ್ಲಾಗ್ಸ್ ಶುರು ಮಾಡಿದಾಗ ಫಸ್ಟಲ್ಲಿ ಅವರು ನನ್ನ ದೊಡ್ಡಪ್ಪ ಅಂತ ಹೇಳಿದ್ದೆ ಅಲ್ಲ. ಈಗ ಇಲ್ಲಿ ಬಂದದ್ದು ದೊಡ್ಡಪ್ಪನ ಎರಡನೇ ಮಗಳು ನನ್ನ ಅಕ್ಕ ನೇಹ ಅಕ್ಕ, ಹಾಗೆ ಅವರ ಗಂಡ ಅಭಿಜಿತ್ ಅಂತ ಹೇಳಿ. ಅವರಿಬ್ಬರು ಇಂಜಿನಿಯರ್ಸ್ ಆಯಿತಾ. ಹಾಗೆ ನನ್ನ ಅಕ್ಕನ ಹಿಂದೆ ಇಲ್ಲಿ ನಿಂತಿರೋದು ನನ್ನ ಅಕ್ಕನ ಮಾವನವರು, ಹಾಗೆ ಅಲ್ಲಿ ಹಿಂದೆ ಚೂಡಿದಾರ ಹಾಕೊಂಡಿರೋದು ಅಕ್ಕನ ಅತ್ತೆಯವರಾಯ್ತಾ. ಅವರು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕಲ್ಲಿದ್ದರು, ಈಗ ರಿಟೈರ್ಡ್ ಆಗಿದ್ದಾರೆ. ಹಾಗೆ ಅವರು ಅವರ ರಿಟೈರ್ಮೆಂಟ್ ಲೈಫಲ್ಲಿ ಸುಮ್ಮನೆ ಕೂತ್ಕೊಳ್ತಾ ಇಲ್ಲ ಆಯಿತಾ. ಅವ್ರಿಗೆ ಏನಾದರೂ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅಂತ ಹೇಳಿದರೆ ಇಷ್ಟ. ಅದನ್ನು ಕಲೆಕ್ಟ್ ಮಾಡಿ ಅವರೇ ಸ್ವತಃ ಕೂತು ಅದನ್ನು ಎಡಿಟ್ ಮಾಡಿ ಅವರದ್ದೇ ಒಂದು ಯೂಟ್ಯೂಬ್ ಚಾನಲ್ ಉಂಟಾಯ್ತಾ, Venkatachala Bhatta ಅಂತ. ಅದರಲ್ಲಿ ಅವರು ಅಪ್ಲೋಡ್ ಮಾಡ್ತಾರೆ. ನಾನು ಬೇಕಾದರೆ ಆ ಚಾನಲ್ ಇದು ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡಬಹುದು. ಈ ಪ್ರಾಯ ಹೋಗುವಾಗ ಎಲ್ಲರೂ ಆ ಇನ್ನು ರಿಟೈರ್ಮೆಂಟ್ ಲೈಫ್ ಎಂಜಾಯ್ ಮಾಡು ಹಾಗೆಂತ ಇಲ್ಲ, ಎಂಜಾಯ್ ಮಾಡೋದ್ರ ಜೊತೆಗೆ ನಿಲ್ಲು ಮಗ. ಸರಿ, ಅಲ್ಲಿಗೆ ಒಂದು ಬಾಟ್ಲ್ ಕಂಡಿದೆ ಅವ್ರದ್ದು, ಅವನಿಗೆ ತೆಗೆಸಿಯೇ ಕೊಡ್ಲಿಲ್ವಾ ಅಂತ ಹೇಳುವಾಗೆ ಬೇಕು ಬೇಕು ಅಂತ ಹೇಳ್ತಿದ್ದೇನೆ ಆಗದಿಂದ. ಇರಲಿ, ಆ ರಿಟೈರ್ಮೆಂಟ್ ಲೈಫಲ್ಲಿ ಕೂಡ ಅವರು ವಿಷಯವನ್ನು ಕಲೆಕ್ಟ್ ಮಾಡಿ ಅದರ ಬಗ್ಗೆ ಏನೋ ಒಂದು ಅವರಿಗೆ ತಿಳಿದಷ್ಟು ಹೇಳಿಕೊಂಡು ಆ ವಿಡಿಯೋವನ್ನು ಅವರೇ ಎಡಿಟ್ ಮಾಡಿ ಹಾಕ್ತಾರೆ ಆಯಿತಾ. ಚಂದ ಇರ್ತದೆ ಅವರ ಚಾನೆಲ್ ಕೂಡ, ನೀವು ನೋಡಬಹುದು. ಸೊ ಇದು ಒಂದು ನನ್ನ ತಾಯಿ ಮನೆಯ ಬ್ಯೂಟಿಫುಲ್ ಫ್ಯಾಮಿಲಿ. ಎಲ್ಲರೊಮ್ಮೆ ಹಾಯ್ ಹೇಳಿ ಅತ್ತ.
Hi, thank you.
S.
ಬೇರೆಯವರ ಕಾರಲ್ಲೆಲ್ಲ ಸನ್ ರೂಫ್ ನೋಡಿದಾಗ ನನ್ನ ಮಗ ನಮಗಂಥದ್ದು ಬೇಕು ಅಂತ ಹೇಳ್ತಿದ್ದ. ಇಲ್ಲಿ ನನ್ನ ಅಕ್ಕನವರ ಗಾಡಿಯಲ್ಲಿ ಸನ್ ರೂಫ್ ಇತ್ತು. ಬಾ ಒಮ್ಮೆ ಟ್ರೈ ಮಾಡು ಅಂತ ಹೇಳಿದರೆ ಈ ಜನ ಹೋಗಲಿಕ್ಕೆ ರೆಡಿ ಇಲ್ಲ, ಎಲ್ಲಿ ಅವರು ಕರ್ಕೊಂಡು ಹೋಗಿ ಬಿಡ್ತಾರೆ ಅಂತ ಭಯ ಆಯಿತಾ. ಅಂತೂ ಇಂತೂ ಏನೋ ಪುಸಲಾಯಿಸಿ ಒಮ್ಮೆ ನಿಂತು ನೋಡು ಅಂತ ಹೇಳಿ ಆಯಿತು. ಆದರೂ ಅವನ ಭಯ ಬಿಟ್ಟಿರಲಿಲ್ಲ ನೋಡಿ.
ಹಾಯ್, ನಿನ್ನೆ ಮತ್ತೆ ನನ್ನ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ತಾಯಿ ಮನೆಗೆ ಬಂದರೆ ಎಲ್ಲರೂ ಕೂಡ ಹಾಗೆ ಉದಾಸೀನದ ಮುದ್ದೆಗಳಾಗಿ ಬಿಡ್ತಾರೆ, ಆರಾಮ್ಸೆ ಕೂತ್ಕೊಂಡಿರುವ ಅಂತ ಹೇಳಿ. ಆದರೆ
ಮನೆಗಿಂತ ಜಾಸ್ತಿ ಇಲ್ಲಿಯೇ ಆರಾಮ ಇಲ್ಲದಾಗೆ ಆಗಿದೆ ಆಯ್ತಾ. ಯಾಕಂತ ಹೇಳಿದ್ರೆ ಈ ನನ್ನ ಪುಟಾಣಿ ಪುಟ್ಟಕ್ಕ ಇಲ್ಲಿದ್ದಾಳೆ ನೋಡಿ, ಅವಳು ಎಲ್ಲರ ಗುರ್ತ ನೋಡ್ತಾಳೆ ಆಯ್ತಾ. ಈ ಅಮ್ಮನದ್ದು ಗುರ್ತ, ಅಪ್ಪನದ್ದು ಗುರ್ತ, ನನ್ನ ತಮ್ಮನದ್ದು ಗುರ್ತ. ಅಂತೂ ನನ್ನ ಅಜ್ಜಿ ಹತ್ರ ಬರುವಾಗಲೇ ಮ್ಯಾ ಅಂತ ಹೇಳಿಕ್ ಶುರು ಮಾಡ್ತಾಳೆ, ಚಂದ ಗುರ್ತ ನೋಡ್ತಾಳೆ. ನನ್ನನ್ನು ಒಂದು ನಿಮಿಷ ಬಿಟ್ಟಿರುವುದಿಲ್ಲ ಅಂತ ಆಗಿದೆ. ಎಂತ ಮಾಡಿದ್ರು ಅವರು ಈಗ ಅಮ್ಮ ಎಲ್ಲ ಹತ್ತಿರ ಬರುವಾಗ ಕೂಗುದಿಲ್ಲ, ಅಮ್ಮ ತಮ್ಮ ಎಲ್ಲ. ಆದ್ರೆ ಅಜ್ಜಿ ಅಂತೂ ಹತ್ತಿರ ಬರುವಾಗಲೇ ಕೂಗ್ತಾಳೆ. ಎಂತ ಮಾಡುದು, ಅವಳನ್ನು ಹಿಡ್ಕೊಳ್ಳೋದಾಗಿದೆ. ಇರ್ಲಿ, ಸ್ವಲ್ಪ ದೊಡ್ಡಾಗುವಲ್ಲಿವರೆಗೆ ಹಾಗೆ ಅಲ್ಲ, ಆದ್ರೂ ಸಹ ನಮಗೆ ಸ್ವಲ್ಪ ಕಿರಿಕಿರಿ ಆಗ್ತದೆ ನಮ್ಮನೆ ಅಂಟುವಾಗ. ಹಾಗೆ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ ಆಯ್ತಾ. ಮತ್ತೆ ಇವತ್ತು ಆದಿತ್ಯವಾರ, ಇವತ್ತು ಅಕ್ಕಿ ರೊಟ್ಟಿ ಬೇಕು ಅಂತ ಹೇಳಿದ್ದೆ. ಹಾಗಾಗಿ ಅಮ್ಮನ ಅಡಿಗೆ ಮನೆಯಲ್ಲಿ ಇವತ್ತು ಅಕ್ಕಿ ರೊಟ್ಟಿ ಆಗ್ತಾ ಉಂಟಾಯ್ತಾ. ಅಕ್ಕಿ ರೊಟ್ಟಿಗೆ ಕೂಡ್ಲಿಕ್ಕೆ ಗಸಿ ಮಾಡಿದ್ದಾರೆ ಅಮ್ಮ. ಎಂತಂತ ಹೇಳಿದ್ರೆ ಅಡಿಗೆ ಮನೆಯ ಮೂಲೆಯಲ್ಲಿ ಎಲ್ಲ ಕಚ್ಚುವ ಇರುವೆ ಸೇರಿಕೊಂಡಿದೆ ಆಯ್ತಾ.
ನೆಂಟ್ರಿಗೆ ನೆಂಟ್ರುಗಳಿಗೆ
ಹಾಗಾಗಿ ಆ ನೆಂಟರುಗಳಿಗೆ ಅಂತೆ. ಹಾಗಾಗಿ ನಾವು ನೆಂಟ್ರಾ,
ಹಾ ನೆಂಟರು.
ನನ್ನ ನೆಂಟರು ಮಾಡಿಟ್ಟಮ್ಮ ಆಯ್ತಲ್ಲ ಆಯ್ತಾ.
ಹ್ಮ್
ಹಾಗೆ ಎಲ್ಲ ಮೂಲೆ ಮೂಲೆ ಇದ್ದದ್ದೆಲ್ಲ ಇಲ್ಲೆಲ್ಲ ಸೇರಿಕೊಂಡಿದೆ ಆಯ್ತಾ.
ಅದ ಅದ ಬಂತು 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 ಬಂತು.
ಹಾಗೆ ಫುಲ್ ಮೆಸ್ಸಿ ಆಗಿದೆ ಅಡಿಗೆ ಮನೆ. ಎಂತ ಮಾಡುದು ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಸುಮ್ಮನೆ ಕಪ್ಪಿರುವೆ ಮರಳಿರುವೆ ಅಂತ ಕರೆಯುದು ನಾವು, ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ತದಷ್ಟೇ. ಇದು ಹಾಗೆಲ್ಲ ಕಚ್ಚುತ್ತದೆ ಕೂಡ, ಇಲ್ಲಿಯೇ ಇರುವೆ ಕಚ್ಚುವ ಇರುವೆ ಇರುದು.
ಇದು ಕಚ್ಚಿರುವೆ.
ಹಾ, ಹಾಗಾಗಿ ಮಹಾ ಕಿರಿಕಿರಿ. ಸ್ವಲ್ಪ ಮಗಳನ್ನು ಸ್ವಲ್ಪ ಜಾಗ್ರತೆಯಲ್ಲಿ ನೋಡ್ಬೇಕಷ್ಟೆ, ಅವಳು ಮೂಲೆ ಮೂಲೆ ಹೋಗಿ ಕೈ ಹಾಕೋದು ಜಾಸ್ತಿ ಆಯ್ತಾ. ಹಾಗೆ ಹ್ಮ್ ಈಗ ಅಕ್ಕಿ ರೊಟ್ಟಿ ಗಸಿಯನ್ನ ತಿನ್ನಬೇಕು. ಹ್ಮ್ ಅಕ್ಕಿ ರೊಟ್ಟಿ, ಅಲಸಂಡೆ ಬೀಜ, ಬಟಾಟೆ ಹಾಕಿ ಗಸಿ ಆಯ್ತಾ ಅದಕ್ಕೆ. ಹ್ಮ್ ಈಗ ಆಮೇಲೆ ಒಂದು ಬಿಸಿ ಬಿಸಿ ಕಾಫಿ, ಇದನ್ನು ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಇಲ್ಲಿ ನೋಡಿ, ಹ್ಮ್ ಗೊತ್ತಾಯ್ತಾ? ಪ್ರೂಫ್ ಪ್ರೂಫ್ ಗುರ್ತ ನೋಡಿ, ಅಳುದಕ್ಕೆ ಪ್ರೂಫ್.
ಹಾಗೆಲ್ಲ ನೋಡಿದ್ದು ಬಂದ ಕೂಡ ಕೂಗು
ಮುದ್ದೆ ಅಜ್ಜಿ ಅಲ್ಲ ಮಗಳೇ,
ಗೊತ್ತ ನೋಡು, ಅದು ಅಭ್ಯಾಸ ಇಲ್ಲ.
ಪಾಪ ನನ್ನ ಅಜ್ಜಿಗೆ ಇವಳನ್ನು ಬಂದು ಮುದ್ದು ಮಾಡಬೇಕು ಮಾತಾಡಬೇಕು ಅಂತ, ಇವಳಿಗೆ ಅದಾಗ್ಲೇಬಾರ್ದು. ಹಾ ಹಾ ಸುಬ್ಬಿ ಗುರ್ತ ನೋಡ್ತೆಯಾ? ಹಾ, ಇವಳ ಅಣ್ಣನೇ ಎಷ್ಟೋ ವಾಸಿ ಇದ್ದ. ಹಾ, ಲೇಟ್ ಎದ್ದದ್ದು ಇವತ್ತು ಇವರು.
Hello guys, welcome back to Bollav.
Welcome back to Bollav ಅಂತೆ. ಅವರು ಎದ್ದದ್ದಷ್ಟೇ.
ಈಗ
ನೀವು ಸಹ ಅರ್ಧ ಗಂಟೆ ಮುಂಚೆ ಎದ್ದದಷ್ಟೇ.
ಆ ನೋಡಿ, ಅವನ ಬಾಯಲ್ಲೇ ಬಂತು, ನಾನು ಅರ್ಧ ಗಂಟೆ ಬೇಗ ಎದ್ದಿದ್ದೇನೆ.
ನನ್ನ
ಇಷ್ಟು.
ಎಂಟೂವರೆ ಎಂಟು.
ಹೊಟ್ಟೆಲಿ ನನ್ನ ಹೊಟ್ಟೆಲಿ ಹುಳ ಸಮೇತ ಸತ್ತೋಗಿ.
ಹ್ಮ್.
ಹಾ, ನೀವು ತಿಂಡಿ ತಿನ್ಬೇಕಿತ್ತು. ಅವರು ಬನ್ನಿ ತಿಂಡಿ ತಿನ್ನಿ ತಿಂಡಿ ತಿನ್ನಿ ಅಂತ ಬೊಬ್ಬೆ.
ನೋಡಿ, ಎಸ್ಕೇಪ್ ಆಗೋದು ಎಸ್ಕೇಪ್ ಆಗೋದು. ಏ ಎಂತೋ ಎತ್ತಿಕೊಂಡೋಗಿ ಇನ್ನು ಪಾಶಕ್ಕೆ ಕೊಡ್ತಾರೆ, ಅಮ್ಮನಿಂದ ನನ್ನನ್ನು ದೂರವೇ ಮಾಡಿ ಬಿಡ್ತಾರೆ ಅಂತ ಹೇಳೋಳ ಹಾಗೆ ಮಾಡ್ತಾಳೆ ಅವಳು.
ಎಂತ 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 ಎಂತ
ಅಲ್ಲಿಂದ ಸಹ ನನ್ನನ್ನು ನೋಡಿಕೊಳ್ಳುದು, ನಾನು ಇದ್ದೇನಾ ಇಲ್ವಾ ಅಂತ ಹೇಳಿ.
ಪಾಪ ಅಮ್ಮಂಗ ಟಾಟಾ ಮಾಡು ಪಾಪ.
ಟಾಟಾ ಮಗಳ, ಟಾಟಾ ಭುವನ, ಟಾಟಾ.
ಟಾಟಾ ಟಾಟಾ.
ಇದಕ್ಕೆ ಬೆಶಿ ತಕೊಳ್ಳಿ.
ಹಾ.
ಹಾ, ಬಿಸಿ ಬಿಸಿ ತಿನ್ನಿ ಬನ್ನಿ. ಇಯರ್ಫೋನ್ ಹಾಕುವ ಹೊಸ ವಿಧಾನ. ಇಯರ್ಫೋನ್ ಅಲ್ಲ, ಎಂಥದ್ದು ಏರ್ಪಾಡ್ಸ್. ಛೇ, ಇಯರ್ಫೋನ್ ಅಂತ ಹೇಳಿಬಿಟ್ಟೆ ನಾನು. ಲಿವಿಂಗ್ ಲೈಕ್ ಅ ಪ್ರೋ ಅಂತ ಹೇಳಿದ್ರೆ ಇದೆ ನೋಡಿ, ಕನ್ನಡಕ, ಆಚೆ ಸೈಡ್ ಏರ್ಪಾಡ್ಸ್ ಉಂಟು, ಆಮೇಲೆ ಮೌತ್ ಆರ್ಗನನ್ನು ಊದಿಕೊಂಡು ಹೋಗೋದು. ಅವನನ್ನು ನೋಡ್ಲಿಕ್ಕೆ ಇವಳೊಬ್ಳು ಫ್ಯಾನ್. ಇಲ್ಲಿ ಬೆಣ್ಣೆ ಮೇಕಿಂಗ್ ಪ್ರೊಸೆಸ್ ಆಗ್ತಾ ಉಂಟು ಅಮ್ಮನದ್ದು ನೋಡಿ.
ಒಂದಿಷ್ಟಲ್ಲ, ಇಷ್ಟಿಷ್ಟು ಬೆಣ್ಣೆ ಸಿಕ್ತು.
ಹಾಂ, ದಿನ ಬಿಟ್ಟು ದಿನ ಮಾಡುದು ಅಮ್ಮ ಈ ಥರ. ಒಂದು ಬಾಟ್ಲಿಗೆ ದಿನ ಬಿಟ್ಟು ದಿನ ಅಂದರೆ ಎರಡು ದಿವಸದ ಮೊಸರಾಗ್ತದೆ. ಅದನ್ನು ಹಾಕಿ ಈ ಥರ ಕುಲ್ಕಿಸಿ ಕುಲ್ಕಿಸಿ ಬೆಣ್ಣೆ ತೆಗೆದಿಡ್ತಾರೆ.
ಅಲ್ಲ, ಮರ ದಿವಸ ಕಾಸು.
ಹ್ಞೂ,
ಈಗ ಈ ಲೈಟಿಂಗ್ಸ್ ಎಲ್ಲ ತೆಗಿಬೇಕು, ನಂಗೆ ಹೆಲ್ಪ್ ಮಾಡುವ.
ಎಂಥದ್ದು?
ಈ ಲೈಟಿಂಗ್ಸ್ ಎಲ್ಲ ತೆಗಿಬೇಕು, ಹೆಲ್ಪ್ ಮಾಡುದು.
ಇವನಿಗೆ ದೀಪಾವಳಿ ಕಳೆದು ಒಂದು ತಿಂಗಳು ಕಳೆದ್ರು ಇದನ್ನೆಲ್ಲ ತೆಗಿಲಿಕ್ಕೆ ಪುರ್ಸತ್ತೇ ಸಿಗ್ಲಿಲ್ಲ ಅಂತೆ. ನೋಡಿ, ನಾನು ಬಂದಾಗ ನನ್ನ ಹೆಲ್ಪನ್ನು ಕೇಳುದು ಇವನು.
ಕಟ್ಟುವುದು ಕಠಿಣ, ಕೆಡುವುದು ಸುಲಭ.
ಎಂತ?
ಕಟ್ಟುವುದು ಕಠಿಣ, ಕೆಡುವುದು ಸುಲಭ.
ಹಾಂ ಹಾಂ, ನೋಡಿ ಫಿಲಾಸಫಿ ಎಲ್ಲ ಬರ್ತಾ ಉಂಟು ಬಾಯಲ್ಲಿ.
ಹಾ, ಇಲ್ಲಿ ಹಾಕಿದ್ದು ಭಂಗಪಟ್ಟ ಹಾಕಿದ್ದು ನನಗೆ ತೆಗಿಲಿಕ್ಕೆ ಸುಲಭ ಆಗ್ತದೆ.
ಹಾಂ,
ಅಪ್ಪ ವಿಡಿಯೋ ಮಾಡಿದ್ದು ಸಾಕು, ಇಲ್ಲಿ ಸ್ವಲ್ಪ ಬಂದು ಕೈ ಹಾಕು,
ಮತ್ತೆ ಅರೆ ಎಲ್ಲಿ?
ಹೆಲ್ಪಿಗೆ ಕೈ ಹಾಕು.
ಅಲ್ಲ, ಅವನೇ ಬೇಕು ಅಂತ ಕಟ್ಟಿಕೊಂಡದ್ದು, ಅವನು ನಮ್ಮನೆ ಚಂದ ಕಾಣ್ಬೇಕು ಅಂತ. ಈಗ ತೆಗಿಲಿಕ್ಕಾಗುವಾಗ ಸಂಕಟ ಪಟ್ರೆ ಹೇಗೆ? ಅವನೆಂತ ಹೇಳಿದ್ದು?
ಚಿಕ್ಕ ಮಗ ಮಾಮ.
ತೆಗೆಯೋದು ಸುಲಭ ಅಂತ ಹೇಳಿದ್ದಲ್ಲ, ತೆಗೆಯೋದು ಸುಲಭ ಅಂತ ಹೇಳಿದ್ರು ದೀಪಾವಳಿ ಆದ ತಕ್ಷಣ ತೆಗಿಬೇಕಿತ್ತಲ್ಲ, ಈಗ ಎಂತಕ್ಕೆ ತೆಗೆಯೋದು ಇಷ್ಟು ಲೇಟ್ ಆದ ನಂತರ?
ಪುರ್ಸೊತ್ತು ಬೇಕಲ್ಲ,
ಬ್ಯುಸಿ.
ಫುಲ್ ಬ್ಯುಸಿ ನಾವು.
ಹೌದಪ್ಪೆ.
ನೀನೊಂದು ಕೆಲಸ ಮಾಡಬೇಕು, ನಾನೀಗ ಬಿಡಿಸಿ ಕೊಡ್ತೇನೆ, ಅದನ್ನು ಹೀಗೆ ಸುಂದಿಕೊಂಡು ಬರಬೇಕು.
ಹಾಂ ಹಾಂ ಹಾಂ, ಆಗದಿದ್ರೆ ಆಗದಿದ್ರೆ ಸುನ್ಲಿಕ್ಕೆ
ಹಾಂ, ಎಂತ ಆಗದಿದ್ದರೆ ಆಗದಿದ್ರೆ ಅಂತ ಕೂಡ ಪ್ರಶ್ನೆ ಇಲ್ಲ. ನೀನು ಸೊಂಟಕ್ಕೆ ಸುಂದಿಗೋ, ನಾನು ಸುಂದಿ
ಮತ್ತೆ ಜಿಗಿ ಜಿಗಿ ಲೈಟ್ ಹಾಕುವ ಇಡೀ ಮೈಲಿ ಹಿಂಗೆ ಕುಣಿದಾರೆ ಅತ್ತ ಮಗ.
ಬಿಡು.
ಹಾ,
ಮೈಗೆ ಮಾಡಿಸಿ ಹಾಕುತ್ತೆ.
ಅದು ಇದಲ್ಲ, ಅದು ರೇಡಿಯಂ ಮಗ. ರೇಡಿಯಂ ಅಲ್ದ ಮಗ ಹಾಗೆ ಹಾಕುದು, ಇದರಲ್ಲ
ಸ್ಟೇಡಿಯಂ ಅಲ್ಲಿದ್ದು.
ಅದು ಪೇಟೆಲಿದ್ದು.
ಸರಿ.
ಆ ರೇಡಿಯಂ ಬರ್ತದಲ್ಲ ಕಡ್ಡಿ ಮನುಷ್ಯನ ಹಾಗೆ ಹಾಗೆ ಮತ್ತೆ ಕತ್ತಲಲ್ಲಿ ಕುಣಿಯುದು, ಅದನ್ನೆಲ್ಲ ನೋಡಿಕೊಂಡಿದ್ದಾನೆ.
ಹ್ಮ್ ಐಟಮ್ ಸುಂದ್ರಿ
ಅಂತೂ ಬಿಡುದಿಲ್ಲ ಕೆಲಸ ಮಾಡಿಸದೆ.
ಮಾಡು ಮಾಡು.
ಅಲ್ಲಿಂದ ಇಲ್ಲಿಗೆ ಹಾಜರಿ. ಅಮ್ಮ ಎಲ್ಲಿ ಹೋಗ್ತಾಳೆ ಅಲ್ಲಿಗೆ ಎಂತ ನೋಡಿಕೊಂಡು ಕೂಗುದು ಗೊತ್ತುಂಟ? ಮುತಿಯಜ್ಜನ್ ನೋಡಿಕೊಂಡು ಕೂಗುದು, ಕೂಗಿಕೊಂಡು ಬರುದು, ಎಲ್ಲಿಯಾದ್ರೂ ಹೊತ್ತುಕೊಂಡು ಹೋದ್ರೆ ಅಂತ.
ಹಾ ನೋಡಲ್ಲ
ನೋಡಿ ನೋಡಿ,
ಅಮ್ಮನ ಅಂಟೆಲ್ತಿ
ಅಲ್ಲಿ ನೋಡಿ, ಅವಳು ಕೂಗು ನೋಡಿ.
ಎಲ್ಲಿದ? ಹಾಯ್, ಸಂಜೆ ನಾಲ್ಕು ಗಂಟೆ ಕಳೆದಿದೆ. ಎಷ್ಟು ನಾಲ್ಕು ನಾಲ್ಕೂವರೆ ಆಗ್ತಾ ಉಂಟಲ್ಲಿ. ನಾಲ್ಕು ಗಂಟೆ ಸಂಜೆ ನಾಲ್ಕು ಗಂಟೆ ಕಳೀತು ಅಂದರೆ ಎಂತಾದ್ರು ಕಾಫಿಗೆ ಬೇಕು ತಿನ್ನಲಿಕ್ಕೆ ನಮಗೆಲ್ಲ. ಕರಂ ಕುರುಂ ಕಾಟಕೊಟಿ ಅಂತಾದ್ರು. ಅದು ಮನೆಯಲ್ಲಿ ರಜೆಯಲ್ಲಿ ಇದ್ರೆ ಅಂತ ಕೇಳುದು ಬೇಡ, ತಿನ್ನಲಿಕ್ಕೆ ಬಾಯಿ ಚಪ್ಪರಿಸುವುದು ಜಾಸ್ತಿ ಸ್ವಲ್ಪ. ಮತ್ತು ಈಗ ನಿಮಗೆಲ್ಲ ಗೊತ್ತುಂಟು, ಅಕ್ಕ ಮನೆಗೆ ಬಂದಿದ್ದಾಳೆ. ನಾನು ಅವತ್ತೇ ಹೇಳಿದ್ದೆ, ಅಕ್ಕ ಮನೆಗೆ ಬಂದರೆ ತಿನ್ನಲಿಕ್ಕೆಲ್ಲ ಎಂತ ಸಹ ಕಮ್ಮಿ ಇಲ್ಲ, ಮೋಸ ಇಲ್ಲ, ನನಗೆ ಲಕ್ ತುಂಬ ಜಾಸ್ತಿ ಉಂಟು ಅಕ್ಕ ಬಂದರೆ ತಿನ್ನಲಿಕ್ಕೆ ಅಂತ. So as usual every time ಅಕ್ಕ ಈ ಸರ್ತಿ ಸಹ ಬಂದಿದ್ದಾಳೆ. ಸೊ ತಿನ್ನಲಿಕ್ಕೆ ಎಂತ ಮೋಸ ಇಲ್ಲ, ಮೋಸ ಇಲ್ಲದೆ ಒಂದು ಸಮೋಸ ಆಗ್ತಾ ಉಂಟು ಇಲ್ಲಿ ಈಗ. ಇವರೆಲ್ಲ ಚಂದ ಸಮೋಸಕ್ಕೆ ಪ್ಯಾಕಿಂಗ್ ಮಾಡ್ತಿದ್ದಾರೆ, ನಾನು ತಿನ್ನಲಿಕ್ಕೆ ವೆಯ್ಟಿಂಗ್.
ಬಾಬಾ ಸಮೋಸಕ್ಕೆ ಪಟ್ಟಿ ಕಟ್ಲಿಕ್ಕೆ ಕುತ್ಕೋ.
ಹಾಂ, ಪಟ್ಟಿ ಎಲ್ಲ ಕಟ್ಟುದು ನಿಮ್ಮ ಕೆಲಸ, ನಾನು ಈರುಳ್ಳಿ ಕೊರೆದು ಕೊಟ್ಟಿದ್ದೇನೆ.
ಈರುಳ್ಳಿ ಕೊಡ್. ಅಯ್ಯೋ ಅಯ್ಯೋ, ನನ್ನ ಮಗಳು, ನನ್ನ ಮಗಳು.
ಅವಳು ಈಗ ಮೋಸ ಮಾಡ್ತಾಳೆ. ಹಾಂ, ಸಮೋಸ ಈಗ ಮೋಸ ಆಗ್ತಿತ್ತು.
ಸಮೋಸ ಮೋಸ ಆಗ್ತದೆ ಈಗ. ಈರುಳ್ಳಿ ಕೊರ್ದು ಕೊಟ್ರೆ ಆಯ್ತಾ?
ಈರುಳ್ಳಿ ಕೊಟ್ಟು ಕೊಟ್ಟರೆ ಆಯ್ತಂತ ಹೇಳಿ ಈರುಳ್ಳಿ ಕೊರಿಯದ್ದೇ ನಿಮ್ಮ ಸಮೋಸ ಆಗ್ತದೆ ಅಲ್ಲಿ. ಹಾಂ, ಸಮೋಸಕ್ಕೆ ಬೇಕಾದ ಈರುಳ್ಳಿ.
ಆಗ್ತದೆ, ಬರೇ ಬಟಾಟೆ ಬಾಜಿಯಲ್ಲಿ ಆಗುದಿಲ್ಲ ಅಂತಲ್ಲ.
ಹ್ಞೂ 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 ಅದು ಟೇಸ್ಟ್ ಇರುವುದಿಲ್ಲ.
ಈರುಳ್ಳಿ ಪ್ರಿಯರಿಗೆ ಸ್ವಲ್ಪ ಈರುಳ್ಳಿ ಬೇಕಾಗ್ತದೆ ಅಂತ ಅಷ್ಟೇ.
ಮತ್ತೆ ಇನ್ನು ನೆಕ್ಸ್ಟ್ ದೊಡ್ಡ ಹೆಲ್ಪ್ ಉಂಟಲ್ಲ ತಿನ್ನಲಿಕ್ಕೆ, ಅದನ್ನು ಮಾಡುವ.
ಅಕ್ಕಿ
ಮಾಡಿ.
ಮಾಡಿದ್ದನ್ನು ತಿಂದು ಮುಗಿಸ್ಬೇಡ, ಇಲ್ಲಾಂದ್ರೆ ಹಾಳಾಗುದಿಲ್ಲ. ತಿನ್ಲಿಕ್ಕೆ ಹೆಲ್ಪ್ ಮಾಡುವ.
ಓ ಓಹೋ, ಹಾಗೆ ನಿಮ್ಮ ಕತೆ.
ಹಾ, ನಮ್ಮದಾಗೆ.
ಅಮ್ಮ ನಿನ್ನ ಅಕ್ಕಿ ಹೋಗ್ತಾ ಉಂಟಿಲ್ಲಿ.
ಮತ್ತೆ ನನ್ನ ಮೆಂಟಾಲಿಟಿ ಸ್ವಲ್ಪ ಹೇಗಂದ್ರೆ, ನನಗೆ ಯಾರಾದರೂ ಚಂದ ಮಾಡಿಕೊಟ್ರೆ ತಿನ್ಲಿಕ್ಕೆ ಅದೊಂದು ಆನಂದವೇ ಬೇರೆ. ಹೀಗೆ ಮಾಡಿ ತಿನ್ನೋದೊಂದು ಸ್ವಲ್ಪ ಉದಾಸೀನ ಆಗ್ತದೆ, ಅಯ್ಯೋ ಮಾಡಬೇಕಲ್ಲ, ಬೇಗ ಬೇಗ ಆಗೋದು ಸಹ ಇಲ್ಲ ಅಂತ. ಹಾಗಾಗಿ ನಾನು ಚಂದ ಗಟ್ಟಿ ನಿದ್ದೆ ಮಾಡಿ ಒಂದು ನಾಲ್ಕು ಗಂಟೆಗೆ ಏಳುವಾಗ ನನ್ನ ಮುಂದೆ ಅಕ್ಕ ಒಂದು ಗ್ಲಾಸ್ ಕಾಫಿ, ಒಂದೆರಡು ಸಮೋಸ ಹಾಕಿ ಕ ತಿನ್ನು ಅಂತ ಹೇಳಿದ್ರೆ ಆಹಾ, ಅಲ್ಲಿರುವ ಒಂದು ಸುಖವೇ ಬೇರೆ.
ಅಕ್ಕಿ ಹೋತು ಅಕ್ಕಿ ಹೋತು.
ಯಾರಾದ್ರೂ ಫ್ಯೂಚರ್ ಇವನ ಹೆಂಡತಿಯರ್ ನೋಡ್ತಾ ಇದ್ರೆ
ಹಾಂ, ಅವರಿಗೆ ಗೊತ್ತಿರ್ತದೆ ಈಗ
ಅವರಿಗೆ ಗೊತ್ತ ಗೊತ್ತಾಗ್ತಲ್ಲ, ಇವನು ಹೆಲ್ಪ್ ಮಾಡ್ಲಿಕ್ಕಿಲ್ಲ, ರೆಡಿ ಮಾಡಿಟ್ರಾಯ್ತು, ತಿಂದ್ರಾಯ್ತು ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ, ಎಲ್ಲ ಈಗ ಜಾಗೃತ ಆಗ್ತಾರೆ. ಹೇಳು ಸ್ವಲ್ಪ ಹೊಗಳಿಕೊ ನಿನ್ನ, ನಾನು
ಹ್ಞೂ
Yum, yum.
ಕೆಲಸ ಮಾಡ್ತೇನೆ ಅಂತ ಎಲ್ಲ, ಫ್ಯೂಚರ್ಗೆ ಹೆಲ್ಪ್ ಆಗ್ತದೆ ಅದು.
ಅದೆಲ್ಲ ಹೊಗಳಿಕೊಳ್ಳುವಂಥದ್ದಲ್ಲ, ಅದೆಲ್ಲ ಟೈಮಿಗೆ ತಕ್ಕ ಮಾಡಬೇಕು ಕೆಲಸ.
ಅದೆಲ್ಲ ಹೊಗಳಿಕೊಂಡು ಕೂತ್ಕೊಳ್ತಾರೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ ಅಂತ.
ಕರೆಕ್ಟ್.
ಬೇಕಾದ ಟೈಮಿಗೆ ಮಾಡಿದರೆ ಆಯಿತು.
ಆಯ್ತು, ಈ ನಮ್ಮ ಸಮೋಸ ಇವತ್ತು ಕತೆ ಕೈಲಾಸ ಆಗ್ತದೆ ಮಾತ್ರ ಆಯ್ತಾ, ಆ ಲೆವೆಲ್ಗೆ ರೀಚ್ ಆಗ್ತಾ ಉಂಟು.
ಹಾಂ ಹ್ಞೂ
ಓಯ್
ಆಯ್ತು ಆಯ್ತು ಆಯ್ತು.
ಹಾ ಆಯ್ತು, ಪೀಶ್ ಪೀಶ್ ಪೀಶ್.
ಹಾಂ
ಆಹಾ ಆಹಾ.
ಹಾಂ ಹಾಗೆ
ಹಾಗೆ ಆ ಸಮೋಸಕ್ಕೆ ನಾವು ಸಮೋಸ ಪಟ್ಟಿ ತಂದದ್ದಾಯ್ತಾ, ನಾವು ಇವರನ್ನೆಲ್ಲ ಕಟ್ಟಿಕೊಂಡು ಲಟ್ಟಿಸಿಕೊಂಡು ಮಾಡುದು, ಹಿಟ್ಟು ತಯಾರಿಸಿ ದೊಡ್ಡ ಸಾಹಸ ಅದು.
ಈಗ ಇದು ಸಹ ಸಾಹಸ ಆಗ್ತಾ ಉಂಟು ಈಗ.
ಹಾಗೆ ಈಗಲೇ ನಿಜವಾಗ್ಲೂ ಸಾಹಸ ಆಗ್ತಾ ಉಂಟು.
ಹಾಂ
ಹಾಗೆ ಆಗ್ಬೇಕೀಗ ಒಟ್ಟು.
ಬೇಗ ಬೇಗ ಮಾಡಿ ತಿನ್ನಬೇಕು. ನನಗೆ ಇಲ್ಲಿ ಐದು ಐದುವರೆ ಆಗ್ತಾ ಉಂಟು ಇಲ್ಲಿ ಇದಾಗುವಾಗ.
ಹಾಗಾದ್ರೆ ಬಾ, ಬೇಗ ಸಮೋಸ ಪಟ್ಟಿ ಕಟ್ಲಿ ಕೂತ್ಕೋ ಬಾ.
ಹ್ಞೂ ಬೇಗ ಸಮೋಸ ಮಾಡಿ ತಿನ್ನುವಾಗ ವಿಡಿಯೋಕ್ಕೆ ಬರ್ತೇವೆ ಆಯಿತಾ?
Yes correct.
ಹೇಗೆ ಇವತ್ತು ನಿಮ್ಮ ಸಮೋಸ ತಿಂದರೆ ಆಗ್ಬೋದಾ?
ಆಗದೇ ಇದು.
ಇಲ್ಲಿ ನೋಡಿ ನನ್ನ ಸಮೋಸ ಇವರು ಇಲ್ಲಿ ಎಲ್ಲ ತುಂಬಿಸಿ ಅದನ್ನು ಫೋಲ್ಡ್ ಮಾಡಿ ಅಂಟಿಸ್ಲಿಕ್ಕೆ ಫೆವಿಕಾಲ್ ಗಮ್ ಹಾಕ್ತಿದ್ದಾರೆ ಇಲ್ಲಿ ನೋಡಿ.
ಮತ್ತೆ ಫೆವಿಕಾಲ್ ಗಮ್ ಪ್ರೋ ಗೊತ್ತುಂಟಾ?
ಹಾ ಎಲ್ಲ ಚಂದ ಅಂಟ್ಲಿಕ್ಕೆ ಇದನ್ನು ತಿಂದ್ರೆ ಹೊತ್ತು.
ಹೊಟ್ಟೆಯಲ್ಲಿ ಪ್ಯಾಕ್, ಮತ್ತೆ ನಿಮಗೆ ಯಾವತ್ತೂ ತಿನ್ಬೇಕು ಅಂತಲೇ ಅನಿಸುದಿಲ್ಲ, ಅಷ್ಟು ಚಂದ ಪ್ಯಾಕ್ ಮಾಡಿ ಕೊಡ್ತದೆ ಅದು, ಅಂಟುತ್ತದೆ ಹೊಟ್ಟೆಯಲ್ಲಿ.
ಹಾ ಅದೆಂತ ಎಂತ ಅದು ಎಂತ ಅದು?
ಅದು ಮೈದಾ ಹಿಟ್ಟಾಯ್ತಾ, ಮೈದಾ ಹಿಟ್ಟಿಗೆ ಮೈದಾ ಹುಡಿಗೆ ಸ್ವಲ್ಪ ನೀರು ಹಾಕಿ ಈ ತರ ಮಾಡಿಕೊಂಡದ್ದು ನಿಮಗೆ ಫೆವಿಕಾಲ್ನಾಗೆ ಕಾಣುವ ಹಾಗೆ.
ಹ್ಮ್ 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 ನೋಡಿ ಹಾಗೆ ಹಾಕೋದು, ಅದನ್ನು ಫೋಲ್ಡ್ ಮಾಡಿ ಅಂಟಿಸುದು.
ಯಾಕಂತ ಹೇಳಿದ್ರೆ ಈ ತರ ಫೋಲ್ಡ್ ಮಾಡಿ ನೆಕ್ಸ್ಟ್ ಇಲ್ಲಿಗೆ ಸೈಡಿಗೆ ಅದನ್ನ ಈ ತರ ಗಮ್ಮಿನ ತರ ಹಾಕಿ ನೆಕ್ಸ್ಟ್ ಅದನ್ನ ಈ ತರ ಅಂಟಿಸಿ ಬಿಡುದು.
ಹಾಗೆ ನೀವು ಯಾರು ಸಮೋಸ ಮಾಡೋರಿದ್ರೆ ಮೈದಾ ಇಲ್ಲ ಅಂದ್ರೆ ಹೀಗೆ ಫೆವಿಕಾಲ್ ಗಮ್ ಹಾಕಿಕೊಳ್ಬೋದು.
ಹಾ ಗೊತ್ತಾಯ್ತಾ? ಇದು ಫೆವಿಕಾಲ್ ಗಮ್ ಈಗ ನಮ್ಮ ಮನೆದು.
ಹಾಂ ಹೇಳೋದು ಮಾತ್ರ ಮೈದಾ ಹಿಟ್ಟು ಅಂತ.
ಹೌದು,
ಬೇಗ ಬೇಗ ಮಾಡಿ ಮಾರಿ, ಇನ್ನೂ ನಾಲ್ಕು ಆದದ್ದಷ್ಟೇ, ನಂಗೆ ಇಲ್ಲಿ ಹಸಿ ಆಗ್ತಾ ಉಂಟು.
ಹಾಗೆ ಅದು ಇದು ಆಹಾರಕ್ಕೇನು ರುಚಿ ಅಂತ ಕೇಳಿದ್ರೆ ಹಸಿವೆಯೇ ರುಚಿ ಅಂತೆ.
ಹ್ಮ್ ಹೌದೌದು,
ಹಾಗಾಗಿ ಇವತ್ತಿನ ಸಮೋಸಕ್ಕೆ ನಿಮ್ಮ ಹಸಿವೇ ರುಚಿ, ಗೊತ್ತಾಯ್ತಲ್ಲ?
ಎಸ್.
ಸಮೋಸ ಪಾರ್ಟಿ ಹೇಗಾಗಿದೆ? ಹೇಗಾಗದೆ ಕೇಳಲಿಕ್ಕೆ ಪಟ್ಟಿ ಅವರೇ ರೆಡಿ ಮಾಡಿದ್ದು. ಆಮೇಲೆ ಒಳಗಿನ ಹೂರಣ, ಅದರ ಹೂರಣ ಬಜ್ಜಿ ಅಲ್ಲ ಆಯ್ತಾ, ಬಾಜಿ, ಅದನ್ನು ನಾವು ಮಾಡಿದ್ದು.
ಹಾಂ
ಅದು ಹೇಗಾಗಿದೆ
ಸೂಪರ್ ಆಗಿದೆ.
ನೋಡಿ, ನಮ್ಮ ಅಜ್ಜಿ ಕೂಡ ತಿಂತಾರೆ.
ತಿನ್ನುವಾಗ ಹೇಗಾಗಿದೆ ಎಲ್ಲ ಕೇಳಲಿಕ್ಕಿಲ್ಲ, ಬೇಗ ಬೇಗ ತಿನ್ನು.
ಒಟ್ಟು ತಿನ್ನೋದೀಗ. Super super super. ಮನೆಯಲ್ಲಿ ನನ್ನ ಹತ್ರ ಇರುವ ಗ್ಲಾಸ್ ಹಾಗೆ ತಮ್ಮನ ಹತ್ರ ಕೂಡ ಇಲ್ಲಿ ಒಂದು ಉಂಟು.
ನನ್ನದು ನೋಡಿ ನೀವು ತಗೊಂಡದಲ್ಲ.
ನಾನು ತಗೊಂಡದ್ದಕ್ಕೆ ತಮ್ಮನಿಗೆ ತಂದು ಕೊಟ್ಟದ್ದು ನೋಡಿ, ಅವನು ಅಲ್ಲಿಂದ ಸಹ. ಸಮೋಸ ಎಲ್ಲ ತಿಂದು ವಾಕಿಂಗ್ ಬರ್ತಾ ಇದ್ದೇವೆ ಆಯ್ತಾ, ಸಾರಿ ವಾಕಿಂಗ್ ಹೋಗ್ತಾ ಇದ್ದೇವೆ.
ಹಾಂ
ಎಂತ ಇಲ್ಲ, ಈ ಜಾಗ ಒಂಥರ ನಮಗೆ ಮೆಮೊರೀಸ್ ಇದ್ದ ಹಾಗೆ.
ಕೈಯಲ್ಲಿ ನೋಡಿ ಹಿಡ್ಕೊಂಡು ಸ್ಟೈಲ್ ಮಾಡೋದು.
ಇದೆಲ್ಲ ಪುಟ್ಟಕ್ಕನದ್ದು
ಒಂದು ನೂರು ಫೋಟೋ ತೆಗ್ದಾಯ್ತು ನಂಗೆ.
ಅದಲ್ಲ ನಾನು ಹೇಳಿದ್ದು, ಕೈಯಲ್ಲಿ.
ಮತ್ತೆ ಓ ಇದಾ, ಕರೆಕ್ಟ್ ಕರೆಕ್ಟ್.
ಓಹೋ ಅಯ್ಯೋಯ್ಯೋ ಎಂತ ಸಹ ಗೊತ್ತೇ ಆಗುದಿಲ್ಲ. ಶೇ
ಹೌದು, ಮತ್ತೆ ತಮ್ಮಂದ್ರೆಲ್ಲ ಇರುದೆಂತಕ್ಕೆ ಫೋಟೋ ಎಲ್ಲ ತೆಗೆದು ಕೊಡ್ಬೇಕು ಕೇಳಿದಾಗ.
ಕೆಸರು ಕೆಸರು.
ಕೆಸರಲ್ಲಿ ಹೋಗೇಡ.
ಹೋಗುತ್ತೆ.
ಹಾ ಹೋಗು.
ಈ ಜಾಗ ಒಂಥರ ಮೆಮೊರೀಸ್ ಇದ್ದ ಹಾಗೆ ಆಯ್ತಾ. ನಾವಿಲ್ಲಿ ಎಷ್ಟು ಸೈಕಲ್ ಹೊಡೆದಿದ್ದೇವೆ, ಸೈಕಲ್ ರೈಡ್ ಮಾಡಿದ್ದೇವೆ.
ಹಾ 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 ಇಲ್ಲಿ ಇಲ್ಲಿ ಒಂದು ಗುಡ್ಡೆ ಆಗಿತ್ತು ಹೀಗೆ.
ಹೌದು, ಇಲ್ಲಿ ಎಲ್ಲ
ಅಲ್ಲಿ ಮೇಲೆ ರೋಡು, ಅಲ್ಲಿ ಕೆಳಗೆ ಗುಡ್ಡೆ. ಅಲ್ಲಿ ಮೇಲೆ ರೋಡಿಂದ ನಾ ಕೆಳಗೆ ಇಳಿಸುದು ಗುಡ್ಡೆ.
ಹೌದು, ಒಂಥರ ಬ್ಯೂಟಿಫುಲ್ ಮೆಮೊರೀಸ್ ಆಯ್ತಾ. ಆಮೇಲೆ ಇಲ್ಲೆಲ್ಲ ಸಂಜೆಯಿಂದ ರಮ್ ಅಲ್ಲಿ ಒಂದು ಅದ ಅಪ್ಪ ಅಲ್ಲಿವರೆಗೆ ಸೈಕಲ್ ತಳ್ಳಿಕೊಂಡು ಹೋಗಿ, ಹಾ ಅಪ್ಪನೇ ಮೇಲೆ ಚಂದ್ರ ರಮ್ ಅಂತ ಬರ್ತಿದ್ದೆವು
ಅಲ್ಲಿ ಚಂದ್ರ.
ಗಾಡಿ ಬರ್ತಾವ, ಓಡಾಡ ಓಯ್
ಸೈಕಲಲ್ಲಿ. ಓಡಾಡ ಹೆದರ್ಲೆಂತ ಇದ್ದು
ಅದು ಅತ್ಲಾಗೆ ಹೋದ್ದು.
ಆಯ್ತಾ.
ಅದೆಲ್ಲಿಗದ್ರಮ್ಮ?
ಈಗ ಅಪರೂಪಕ್ಕೊಮ್ಮೆ ಬಂದಾಗ ಈ ಥರ ವಾಕಿಂಗ್ ಹೋಗುದಾಯ್ತಾ. ಇವತ್ತು ಇವನು ಸಂಡೇ ಫ್ರೀ ಇದ್ದ ಕಾರಣ ನಮಗೆ ವಾಕಿಂಗ್ ಹೋಗ್ಲಿಕ್ಕಾಯ್ತು, ಇಲ್ಲದಿದ್ರೆ ಅದು ಸಹ ಆಗ್ತಿರ್ಲಿಲ್ಲ. ಖುಷಿ ಆಗ್ತದೆ ಆಯ್ತಾ. ಓ ಇಲ್ಲೆಲ್ಲ ತುಂಬ ಚೇಂಜ್ ಆಗಿದೆ ಅಲ್ಲ.
ಹ್ಮ್
ಇಲ್ಲೊಂದು ಮರ ಇತ್ತು ಆ್ಯಕ್ಚುಲಿ. ಹಾಂ ಅದೇ ಇಲ್ಲಿ ಕಡ್ದಿದ್ದಾರಲ್ಲ ಕಾಣ್ತದೆ.
ಅದು ಬೇರೆ ಗುಡ್ಡೆಗೆ ದಾರಿ ಇತ್ತು, ಈಗ ಅದು ತೋಟ ಆಗಿದೆ.
ಹೌದು,
ಇಲ್ಲೊಂದು ನದಿಯಾಗಿ ಚಿಕ್ಕ ಹೊಳೆ ಆಗಿತ್ತು.
ಹೊಳೆ ಆಗಿತ್ತು. ಮತ್ತೆ ಚೂರಿ ಚೂರಿ ಹಣ್ಣು ತಿಂತಿದ್ದೆವು ಇಲ್ಲಿಂದ.
ಹ್ಮ್
ಸೂರ್ಯಣ್ಣ ಕೊಡು.
ಹ್ಮ್ ಈಗ ಇಲ್ಲ ಚೂರಿ.
ಆ ಚೂರಿ ಹಣ್ಣು ಕೊಡ್ಲಿಕ್ಕೆ ಈಗ ಅಲ್ಲಿ ಚೂರಿ ಗಿಡವೇ ಇಲ್ಲ.
ವಾಸ್ತವವೇ ಚೇಂಜ್ ಆಗಿದೆ.
ಹೌದು, ಇಲ್ಲಿ ಕಂಪ್ಲೀಟ್ ಚೇಂಜ್ ಆಗಿದೆ. ಬಟ್ ವಾಪಸ್ ಇಲ್ಲಿಗೆ ಬರುವ ಅಂತ ಹೇಳುವಂತ ಆಸೆ ಆಗ್ತದೆ.
ಆಯ್ತು, ಇನ್ನೊಂದು ಐದಾರು ವರ್ಷ ಬಿಟ್ರೆ ಐದಾರು ವರ್ಷ ಬಿಟ್ರೆ ಇಲ್ಲೆಲ್ಲ ದೊಡ್ಡ ದೊಡ್ಡ ಮನೆ ಬರ್ತದೆ.
ಹೌದು, ಆಬ್ವಿಯಸ್ಲಿ ಬದಲಾವಣೆ ಜಗದ ನಿಯಮ ಅಲ್ವಾ, ಹಾಗೆ ಆಗ್ತದೆ ಅದು.
ಹ್ಮ್
ವೆಹಿಕಲ್ ಬಾ, ಇಲ್ಲಿಂದ ಯೂ ಟರ್ನ್ ತಗೊಳ್ಳುವ.
ಎಂತ ತಕೊ ಅಮ್ಮ, ಇಲ್ಲಿಂದ ಎಂತ ತಕೊಮ್ಮ?
ಯೂ ಟರ್ನ್ ಯೂ ಟರ್ನ್ ಆಗಿ ವಾಪಸ್ ಈ ಸೈಡ್ ಬಂದಿದ್ದಾರೆ.
Right about turn.
Right about turn or left about turn, whatever you want ಆಯಿತಾ. ಎಷ್ಟು ವೆಹಿಕಲ್ ಹೋಗ್ತಾ ಉಂಟು ಅಂತ ಹೇಳಿದರೆ ನಮಗೆ ಮೊಬೈಲನ್ನೊಮ್ಮೆ ಮೇಲೆ ಹಿಡಿದು ವಾಪಸ್ ಕೆಳಗೆ ಮಾಡುದು ಅಂತಾಗಿದೆ.
ಗಾಡಿ ಅದ ಅದ ಅದ.
ಅಷ್ಟರ ಮಟ್ಟಿಗೆ ವೆಹಿಕಲ್ ಹೋಗ್ತಾ ಉಂಟು. ಎಂತ ಇದು ಭಟ್ರ ಮಗಳು ಮೊಬೈಲ್ ಹಿಡ್ಕೊಂಡು ಹೋಗ್ತಿದ್ದಾಳೆ ಅಂತ ಆಗ್ಬೋದು ಎಲ್ಲರಿಗೂ. ವ್ಲಾಗ್ ನೋಡೋರಾಗಿದ್ದರೆ ಫೈನ್, ನಾಳೆ ಕಾಣ್ಬೋದು ವ್ಲಾಗಲ್ಲಿ ಅಂತ ಮಾತಾಡ್ಕೊಂಡು ಹೋಗ್ಬೋದಲ್ಲ.
ಹ್ಮ್
ಈಗ ಹಾಗೆ ಆಗ್ತದೆ. ಎಲ್ಲಾದರೂ ಫಂಕ್ಷನಿಗೆಲ್ಲ ಹೋದರೆ ಇಲ್ಲಿಲ್ವಾ ನಿನ್ನ ವ್ಲಾಗ್, ಇಲ್ಲಿ ಮಾಡೋದಿಲ್ವಾ ವ್ಲಾಗ್ ಅಂತ ಕೇಳಲಿಕ್ಕೆ ಶುರು ಮಾಡಿದ್ದಾರೆ ಈಗ.
ಬಸ್ ಸ್ಟ್ಯಾಂಡಲ್ಲೆಲ್ಲ ನನ್ನನ್ನು ಕೇಳ್ತಾರೆ.
ಹಾ, ಡಿಮ್ಯಾಂಡ್ ಬಂದಿದೆ ಅಕ್ಷಯನಿಗೆ. ರಿಕ್ಷಾ ಹೋಯ್ತು ಹಾಗೆ ಕಟ್ ಮಾಡಿದ್ದು.
ಊರಿನವರು ಗುರ್ತದವರು, ಎಲ್ಲ ಊರಿನವರು ಗುರ್ತದವರು.
ಹಾ ದಾನೆ ಭಟ್ರ ನನ್ನ ಮಗಳ ಮೊಬೈಲ್ ಬದೊಂದು ಬಂದಿತ್ತಲ್ಲ ಅಂತ ನೋಡಿ. ನಾ ಹೇಳಿಲ್ಲ, ವೆಹಿಕಲ್ ಮೇಲೆ ವೆಹಿಕಲ್, ಫ್ರಂಟಿಂದ ಬ್ಯಾಗಿಂದ ಎಲ್ಲ ಬರ್ತಾ ಉಂಟು. ಹಾಗೆ ಒಬ್ರು ಗುರ್ತದವರು ಕೂಡ ಸಿಕ್ಕಿದ್ರು, ಅವರನ್ನು ಮಾತಾಡಿಸಿ ಕಳಿಸಿ ಆಯ್ತು.
ಇನ್ನೊಂದು ಗಾಡಿ
ವಾಪಸ್ ಗಾಡಿ ಶಿಟ್, ಇದೆಂತ ಅವಸ್ಥೆ.
ನನ್ನನ್ನು ಸ್ಕೂಲಲ್ಲಿ ವ್ಯಾನಿಗೆ ಕರ್ಕೊಂಡು ಹೋಗ್ತಿದ್ದಲ್ಲ ನೋಣಯ್ಯ ಅಂತ ಅವರ ಹೆಂಡ.
ಹಾಂ ಓಕೆ. ನನಗೆ ಮರ್ತು ಹೋದಾಗೆಲ್ಲ ಆಗಿರ್ತದೆ. ಕೆಲವರನ್ನು ಗುರ್ತಾ ಉಂಟು, ಅವರನ್ನೆಲ್ಲ ನನಗೆ ಒಂದು ಪರಿಚಯ ಮಾಡಿ ಕೊಡೋದಾಯ್ತಾ ಈಗ ಹೋಗುವಾಗ ಹೋಗುವಾಗ. ಸೊ ಅಪ್ಪನ ಮನೆ ವ್ಲಾಗನ್ನು ಇಲ್ಲೇ ಎಂಡ್ ಮಾಡುವನ ಅಂತ.
ಇವಳಿಗೆ ಹಾ ಇವಳಿಗೆ ಗಾಡಿ ಬರೋ ತಕ ತಕ ತೈ ಕುಣಿತಿದ್ದಾಳೆ.
ಎಂತೆ
ಕೆಮ್ಮಂತು.
ನಾವು ಫಸ್ಟಿಗೆ ಅನ್ಕೊಂಡದ್ದು ಅವಳಿಗೆ ಭಯ ಆಗ್ತಾ ಉಂಟು ಅಂತ. ಅಲ್ಲ, ಅವಳಿಗೆ ಗಾಡಿ ಬರುವಾಗ ರಮ್ ರಮ್ ಅಂತ ಖುಷಿ ಆಗುದಾಯ್ತಾ.
ಅಮ್ಮ ಕೆಮ್ಮ ಅಮ್ಮ ಕೆಮ್ಮಂತು.
ಕೆಮ್ಮೇಳ ಹುಳ ಹೊತ್ತು.
ಹೊಳ ಹೋತಾಡ ಹುಳ.
ಇನ್ನೊಂದು ಕೆಮ್ಮೆಲಿ ಬಕ್ಕ ಆತ.
ಸರಿ, ಅದಾ ನಾಯಿ.
ಅದ ನಾಯಿ.
ಹ್ಞೂ, ಓಡು ಓಡು ಮುಂದೆ.
ಹಾ,
ಅಪ್ಪನ ಮನೆ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಅದಾದ ನಾಯಿದೆ you turn ತಗೊಳೋದು. ಹ್ಞೂ, ವಾಪಸ್ ಒಂದು ಬೈಕ್ ಬರ್ತಾ ಉಂಟು.
ನಾಯಲ್ಲಿಗೆ
ಇಲ್ಲ, ಕಟ್ ಮಾಡೋದಿಲ್ಲ ಈಗ, ಅದು ಪಾಸ್ ಆಗಿ. ಎಸ್, ಪಾಸ್ ಆಯ್ತು.
ನಾಯಂತಕ ಪಾಯಸ ಆಯಿತು.
ಪಾಯಸ.
ಪಾಯಸ ಅಲ್ಲ, ಪಾಸ್.
ಅಂತ ಕದ
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.
ಬಗಿಲಲ್ಲ.
ಮತ್ತು ಏನಪ್ಪ ಅಂತ,
ಈ ಸರ್ತಿ ಬೇರೆ ಅಂಗಿ ಹಾಕಿದ್ದೇನೆ.
ಹಾಂ ಹೌದು,
ಹಾ, ಇದು ನನ್ನ ಅಂಗಿ ಆಯ್ತಾ.
ಹಾಗೆಲ್ಲ ಹೇಳಿ ಮರ್ಯಾದೆ ತೆಗೆಯುವುದಂತ ಎಲ್ಲ ನನ್ನದೇ
ಮಾವ ಹಿಂಗ
ನೋಡಿ, ಅಪ್ಪನ ಮನೆಗೆ ಬರುವಾಗ ಅಂಗಿ ತರ್ಲಿಕ್ಕಿಲ್ಲ,
ಟೀ ಶರ್ಟ್.
ಹಾಕುದ?
ತಮ್ಮನದ್ದೇ ಅಂಗಿ, ತಮ್ಮನದ್ದೇ ಚಡ್ಡಿ.
ಹಾಕುದ?
ಉಲ್ಟಾ.
ಚಡ್ಡಿ ಹಾಕೋದಿಲ್ಲ ಶಿಟ್, ನೀನು ಆ ಥರ ಎಲ್ಲ ಹೇಳ್ಬೇಡ.
ಆ.
ಮಾವ ಹಿಂಗ ಹಾಕುದ? ಮಾವ ಹಿಂಗ.
ಶಿಟ್, ಕಟ್ ಮಾಡ್ಬೇಕಿದನ್ನು. ಇರಲಿ, ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತಾನೆ.
ಹ್ಮ್.
ಅಲ್ಲಿವರೆಗೆ ನಮಸ್ಕಾರ.